ಹಾಯ್, ಎಲ್ಲರಿಗೂ ನಮಸ್ಕಾರ. CK Twins YouTube ಚಾನಲ್ಗೆ ಸ್ವಾಗತ.
Twins girl, yeah, twins girl, twins girl, yeah, twins girl.
So ಈಗಷ್ಟೇ ನಾವು ಕಾಲೇಜಿಗೆ ಬಂದಿದ್ದೇವೆ. ವಿಷಯ ಏನಪ್ಪ ಅಂದರೆ, ಇವತ್ತು ಇನ್ನೊಂದು ಪ್ರೋಗ್ರಾಮ್ ಇದೆ ನಮ್ಮ ಕಾಲೇಜಲ್ಲಿ. Not ಕಾಲೇಜಲ್ಲಿ ಲೆಕ್ಕದಂತ ಅಲ್ಲ, ಇನ್ಸ್ಟಿಟ್ಯೂಟ್ ಲೆಕ್ಕದಲ್ಲಿ ಫ್ರೆಶರ್ಸ್ ಬಂದಿದ್ದಾರೆ. ನಾವು ಬಂದುಬಿಟ್ಟು Hotel Management and Tourism Institute ಅಡಿಯಲ್ಲಿ ನಾವಿರೋದು. ಸೊ ಹಾಗೆ ಅವರಿಗೆ Freshers Day ಇದೆ. ಸೊ ಅಂದರೆ ನಮ್ಮದೇ ಅಲ್ವಾ? ಸೊ ಹಾಗೆ Freshers Day ಇದೆ. ಸೊ
ಕ್ಯಾಮರಾ ಸಕ್ಕ ಇಂಚ ಈ ಓಡೆ ಓರೆ
<laughs> ಸೊ
Freshers Day.
Freshers Day ಇದೆ ನಮ್ಮ ನಮ್ಮ junior ಗೆ.
ಹಾಗಾಗಿ ಇವತ್ತು ಕಲರ್ ಡ್ರೆಸ್. ನಮ್ಮ ಕ್ಲಾಸಿಂದ ಹೊರಗಡೆ ಎಷ್ಟು ಚಂದದ ವ್ಯೂ ಉಂಟಂದ್ರೆ ನಮಗೆ.
ವ್ಯೂ ಅಂದರೆ ಬರೀ ರೋಡೆ.
ರೋಡೇ, ಬಟ್ ಇದು ಚಂದ ನೋಡ್ಲಿಕ್ಕೆಲ್ಲ. ಕ್ಲಾಸ್ ಎಲ್ಲ ಇಲ್ಲದ ಟೈಮಲ್ಲಿ ಇಲ್ಲಿ ಬಂದು ಹೀಗೆ ನಿಂತುಕೊಂಡು ನೋಡುದು ಚಂದ ಆಗ್ತದೆ.
ಸೊ ಈಗ ನಾವು ಹೋಗ್ತಿದ್ವಿ ನಮ್ಮ ಒಂದು ಪ್ರೋಗ್ರಾಮಿಗೆ.
ಬೇಗ ಹೋಗಿ ಕುತ್ಕೊಳ್ಳೋದಲ್ಲಿ ಅಷ್ಟೇ.
ನಾವು ಕುತ್ಕೊಳ್ಳಿಕ್ಕೆ ಹೋಗುದು ಪ್ರೋಗ್ರಾಮಿಗೆ.
ಚಪ್ಪಾಳೆ ಚಪ್ಪಾಳೆ ಹೊಡಿ.
ನಾವು ಪ್ರೋಗ್ರಾಮಿಗೆ ನಾವು ಪ್ರೋಗ್ರಾಮಿಗೆ ಎಂತ ಹೋಗುದು?
ನಮ್ಮ ಪ್ರೋಗ್ರಾಮ್ ದಾದೆ ಹೋಗುಣ.
ಕುತ್ಕೊಂಡು.
ಕೂತ್ಕೊಂಡು ಸುಮ್ಮನೆ ನೋಡ್ಲಿಕ್ಕೆ.
ಚಪ್ಪಲಿ ಹೊಡಿಲಿಕ್ಕೆ.
ಚಪ್ಪಾಳೆ ಹೊಡಿಲಿಕ್ಕೆ.
ನಮ್ಮ ಕೆಲಸ. ಎಲ್ಲಿಯಾದ್ರೂ ಪ್ರೋಗ್ರಾಮ್ ಇದ್ರೆ ನಮ್ಮನ್ನು ಕರೀರಿ, ಚಪ್ಪಲಿ ಹೊಡಿಲಿಕ್ಕೆ ನಾವು ಬರ್ತೇವೆ. ಬುಕ್ಕ ಕುಲ್ಲುಗ. ಈಗ ನಾವು ಬಂದಿದ್ದೇವೆ ಪ್ರೋಗ್ರಾಮ್ ಅಲ್ಲಿಗೆ. ಪ್ರೋಗ್ರಾಮ್ ಸ್ಟಾರ್ಟ್ ಆಗಿಲ್ಲ. ಓಕೆ, ಪನ್ನೆ ದಾದನ ಪನ್ನೆ ಬಾತಿರ್ಲಿ ಆದ ಸೆಲ್ಫಿ ಅವನು ಬಾತಿರ್ಲಿ. ಆ ಡ್ರಮ್ಮದಲ್ಲಿದ್ದ ಸೆಲ್ಫಿಯ.
ಬಳಸಲಿಕ್ಕೆ ಉಂಟು.
ನಾವು ಬಂದು ಕೂತದ್ದು ಎಷ್ಟು ಗಂಟೆಗೆ?
9:20ಕ್ಕೆ ಕೂತಿದ್ದೇವೆ. ಈಗ ಟೈಮ್ ಬಂದು
10:12.
10:12 ಅಂದರೆ 10:22 ಅದರಲ್ಲಿ.
ಟೈಮ್ ಕಮ್ಮಿ.
ಪಿರ ಉಂಟು.
ಹಿಂದೆ ಉಂಟು.
ಹಿಂದೆ ಉಂಟು. ಸೊ ಹೀಗೆ ಯಾವತ್ತು ಟೈಮ್ ಪ್ರಕಾರ ಆಗ್ತದೆ ಒಮ್ಮೊಮ್ಮೆ.
ಈಗ ಕೆಲವೊಮ್ಮೆ ಆಗಲ್ಲ, ಯಾಕಂದ್ರೆ ಜೂನಿಯರ್ಸ್ ಇನ್ನು ಬಂದಿಲ್ಲ ಅಂತ ಅನಿಸುತ್ತೆ.
ಕಾದು ಸಾರಿ, ಕೂತ್ಕೊಂಡು ಕೂತ್ಕೊಂಡು ಕಾಲೆಲ್ಲ ಬಚ್ತುಂಟು.
ನಿಮ್ಗೆ ಹೇಗೆ ಅನಿಸ್ತುಂಟು ಹೇಳಿ ಅಲ್ಲ.
ಪ್ರೋಗ್ರಾಮ್ ಎಂತ ಇವರು ಎಂತ, 9 ಗಂಟೆಗೆ ಬಂದಿದ್ದೀವಿ ಇಲ್ಲಿ, 10:30 ಆಯ್ತು. 11 ಗಂಟೆ ಆಗುವವರೆಗೂ, 11 ಗಂಟೆ
ಆಗು ಆಗ್ತಾ ಬಂತು.
ಆಗ್ತಾ ಬಂತು. ಸುಮ್ಮನೆ ಕೂತ್ಕೊಳ್ಳೋದು. ನಾನು ಹೋಗ್ತಾ ಇದ್ದೆ ಎಲ್ಲಾದ್ರೂ ಒಂದು ಶಾಪಿಂಗ್ ಮಾಡಿ.
ಯಾರಂತ ಗೊತ್ತಿಲ್ಲ, ನನ್ನ ಚಪ್ಪಲ್ ಮೇಲೆ ಚಾರ್ ಇಟ್ಟಿದ್ರು. ಏನಾಗಿಲ್ಲ, ಚಪ್ಪಲು ಹೊಸ ಚಪ್ಪಲ್.
ಚಪ್ಪಲ್.
ಇಜ್ಜಿ ಇಜ್ಜಿ. ದೆತ್ತಿ ದೆತ್ತಿ, ನಾ ಚಪ್ಪಲ್ ದೆತ್ತಿ.
Say let's create something amazing together.
So ಇದು ನಮಗೆ ಸ್ನ್ಯಾಕ್ಸ್ ಈಗ ಕೊಟ್ಟಿರೋದು ನೂಡಲ್ಸ್, ಪಾಸ್ತಾ, ಮತ್ತೊಂದೇನು ಕಪ್ ಕೇಕ್, ಮತ್ತೊಂದು ಜ್ಯೂಸ್. ಟೇಸ್ಟ್ ಮಾಡಿ ನೋಡುವ ಹೇಗಿದೆ ಅಂತ.
ಫುಡ್ ಎಂಚುಂಡು? ಆ ಫುಡ್ ಹೇಗಿದೆ? How is it? How is it?
Nice.
ಶೋಕು.
Nice food.
ಪುತ್ತೂರು ಬಸ್ಸಲ್ಲಿ ಇದ್ದೇವೆ, ಸಾರಿ, ಪುತ್ತೂರು ಬಸ್ ಸ್ಟ್ಯಾಂಡಲ್ಲಿ ಇದ್ದೇವೆ. ನಮ್ಮದು ಉಪ್ಪಿನಂಗಡಿ ಬಸ್ ಬಂದಿಲ್ಲ. ಸೊ ಹಾಗೆ ನಾವು ಇವತ್ತು ಕೆದಿಲ ಬಸ್ಸಲ್ಲಿ ಕೂತಿದ್ದೇವೆ. ಸೊ ಇಲ್ಲಿಂದ ಖಾಲಿ ಖಾಲಿ ಖಾಲಿ.
ಖಾಲಿ ಖಾಲಿ ಖಾಲಿ.
ಅಂದರೆ ಕೆದಿಲದಿಂದ, ಅಂದರೆ ಕೆದಿಲ ಬಸ್ಸಲ್ಲಿ ಕೂಡ ಹೋಗ್ಬೋದು ನಮ್ಮ ಮನೆ ಸೈಡಿಗೆ, ಅದು ನಮ್ಮ ಮನೆ ಕಡೆಗೆ. ಉಪ್ಪಿನಂಗಡಿ ಬಸ್ ಕೂಡ ಹತ್ತಿ ಹೋಗ್ಬೋದು. ಸೊ ಉಪ್ಪಿನಂಗಡಿ ಬಸ್ ಇಲ್ಲ, ಇಲ್ಲಿ ನೋಡ್ಬೋದು, ಖಾಲಿ ಇದೆ. ಜನ ಮಾತ್ರ ಅಲ್ಲಿ ತುಂಬ ಇದ್ದಾರೆ. ಸೊ ಅದಕ್ಕೆ ಇವತ್ತು ಫಸ್ಟ್ ಟೈಮ್ ಕೆದಿಲ ಬಸ್ಸಲ್ಲಿ ಹೋಗ್ತಿದ್ದೇವೆ. ಸೊ ಇವತ್ತಿನ ವ್ಲಾಗ್ ಹೀಗಿತ್ತು. ಜೂನಿಯರ್ಸಿಗೆ Freshers Day ಇತ್ತು, ಅವರು ಎಂಜಾಯ್ ಮಾಡಿದ್ರು, ನಾವು ಕೂಡ ಎಂಜಾಯ್ ಮಾಡಿದ್ವಿ.
ಮೇನ್ ಥಿಂಗ್ ಎಂತ ಅಂದರೆ ಊಟ.
ಸ್ನ್ಯಾಕ್ಸ್.
ಸ್ನ್ಯಾಕ್ಸ್ ಭಯಂಕರ ಚಂದ ಇತ್ತು, ನಂಗೆ ತುಂಬ ಇಷ್ಟ ಆಯಿತು.
ನಂಗೆ ಕೂಡ ಇಷ್ಟ ಆಯಿತು. ಅಂದರೆ ನಾನು ಫಸ್ಟ್ ಟೈಮ್ ಪಾಸ್ತಾ ಟ್ರೈ ಮಾಡಿದ್ದು, ಅಂದರೆ ತಿಂದಿದ್ದು, ಟ್ರೈ ಮಾಡೋಕ್ಕೆ ತಿಂದಿದ್ದು, ಚೆನ್ನಾಗಿತ್ತು.
ಚಂದ ಇತ್ತು. ಅಂದರೆ ಸ್ನ್ಯಾಕ್ಸ್ ತುಂಬ ಅಂದರೆ ತುಂಬ ಚಂದ ಇತ್ತು, ನಂಗೆ ಇಷ್ಟ ಆಯಿತು. ಅಷ್ಟು ಹೊತ್ತು ಕಾದಿದ್ದಕ್ಕೂ
ಅಂದರೆ ಹಸಿವಾಗ್ತಿತ್ತು ನಮಗೆ, ಏನು ಕೂಡ ತಿಂದಿರಲಿಲ್ಲ.
ಅಷ್ಟೊತ್ತು ಕಾದು ಕೂತು ಅದಕ್ಕೊಂದು ಚಂದದ ಸ್ನ್ಯಾಕ್ಸ್
ಸಿಕ್ತು. ಹಾಂ, ಅಂದರೆ ನಮಗೆ 12ವರೆಗೂ ಹಸಿವಾಗಲಿಕ್ಕೆ ಸ್ಟಾರ್ಟ್ ಆಗಿದೆ. ನಾವು ಫುಡ್ ತಿನ್ನುವಾಗ ಎಷ್ಟು?
1:45.
1:45ಆಗಿತ್ತು. ಸೊ ಅದೊಂದೇನು ಕಾದಿದ್ದಕ್ಕೂ ಸಾರ್ಥಕ ಅನ್ನೋ ರೀತಿ ಸ್ನ್ಯಾಕ್ಸ್ ಇತ್ತು, ನಂಗೆ ತುಂಬ ಇಷ್ಟ ಆಯಿತು. ಸೊ ಯಾ, ಇವತ್ತಿನ ಡೇ ಹೀಗಿತ್ತು. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
Thank you.
Thank you. Bye ಹೇಳು.
ಬಾಯ್.
<laughs>